ಸರ್ಕಾರ ನಡೆಸ್ತಿರೋ ಕಗ್ಗೊಲೆ ಇದು. E five ನ್ಯೂಸ್ಗೆ ಸ್ವಾಗತ. ರೈತರು ಬೆಳೆದ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ಜಾರಿಗೆ ಬರಬೇಕು. ಕಡಿಮೆ ಬೆಲೆಗೆ ಖರೀದಿಸುತ್ತಿರುವ ದಲ್ಲಾಳಿಗಳಿಗೆ ಶಿಕ್ಷೆ ಆಗಬೇಕು. ಆಗ ಮಾತ್ರ ರೈತರ ಹಳ್ಳಿ, ಅವರ ಬದುಕು, ರೈತ ಕುಲ ಉಳಿತವೆ. ಇಲ್ಲದಿದ್ರೆ ಇಡೀ ರೈತ ಹಾಳಾಗಿ ಕೃಷಿಯಿಂದ ಆಚೆ ಬರಬೇಕಾಗ್ತದೆ ಅಂತ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕೆ ಬಸವರಾಜು ಎಚ್ಚರಿಸಿದರು. ವಿವಿಧ ಸಂಘಟನೆಯವರು ನೀಡಿದ್ದ ಬಂದ್ ಕರೆ ಹಿನ್ನೆಲೆಯಲ್ಲಿ ರೈತ ಸಂಘ, ಅಂಗನವಾಡಿ ಕಾರ್ಯಕರ್ತರ ಸಂಘ, ಬಿಸಿಯೂಟ ಅಡುಗೆ ತಯಾರಕರ ಸಂಘ, ಎಐಟಿಯುಸಿ ಹಾಗೂ ಸಿಪಿಎಂ ಸಂಘಟನೆಗಳ ಕಾರ್ಯಕರ್ತರು ನಡೆಸಿದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಮ್ಮ ಹೋರಾಟ ವ್ಯಕ್ತಿ ವಿರುದ್ಧ ಅಲ್ಲ, ರೈತ ಮತ್ತು ಕಾರ್ಮಿಕ ವಿರೋಧ ಕಾಯ್ದೆ ವಿರುದ್ಧ ಹೋರಾಟ ನಡೆಸುತ್ತಿದ್ದೇವೆ. ಕನಿಷ್ಠ ಕೂಲಿ, ಕೃಷಿಕ ಬೆಳೆದ ಬೆಳೆಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗುವಂತಾಗಬೇಕು, ದಲ್ಲಾಳಿಗಳ ಹಾವಳಿ ತಪ್ಪಬೇಕು, ಕಾರ್ಮಿಕರಿಗೆ ಮೂವತ್ತೊಂದು ಸಾವಿರ ವೇತನ ನಿಗದಿಯಾಗಬೇಕು ಅಂತ ಆಗ್ರಹಿಸಿದ ಅವರು, ಕೇಂದ್ರದ ಬಿಜೆಪಿ ಅಧಿಕಾರಕ್ಕೆ ಬರುವ ಮುನ್ನ ಬೇಡಿಕೆ ಈಡೇರಿಸುವ ಮಾತನಾಡಿ, ಇದೀಗ ಚುನಾವಣೆಗೆ ಹಣ ನೀಡಿರುವ ಉದ್ಯಮಿಗಳ ಪರವಾಗಿ ನಿಂತು ಅನ್ನದಾತ ಮತ್ತು ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಿದೆ ಅಂತ ಆರೋಪಿಸಿದರು. ಇನ್ನು ನಗರದ ಸಂವಿಧಾನ ಸರ್ಕಲ್ನಿಂದ ಕೈಯಲ್ಲಿ ಕೆಂಪು ಬಾವುಟ ಹಿಡಿದಿದ್ದ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಕಲ್ಪತರು ವೃತ್ತ, ಬಜಾರ್ ರಸ್ತೆ, ಜೆಎಲ್ಪಿ ರಸ್ತೆ, ಹೆಚ್ಎ ರಸ್ತೆ ಮೂಲಕ ಪೋಸ್ಟ್ ಆಫೀಸ್ನಲ್ಲಿ ಜಮಾವಣೆಗೊಂಡು ಅಲ್ಲಿ ಸಭೆ ನಡೆಸಿದರು. ಪ್ರತಿಭಟನೆಯಲ್ಲಿ ಕೆಪಿಆರ್ಎಸ್ ಜಿಲ್ಲಾ ಕಾರ್ಯದರ್ಶಿ ಜಗದೀಶ್ ಸೂರ್ಯ, ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರ್ ಕುಮಾರ್, ಪ್ರಗತಿಪರ ಸಂಘಟನೆಯ ಅಧ್ಯಕ್ಷ ಹತ್ತಿಕುಪ್ಪೆ ರಾಮಕೃಷ್ಣ, ಕಲ್ಕುಣಿಕೆ ಬಸವರಾಜು, ವಿಮಾ ಪ್ರತಿನಿಧಿಗಳ ಸಂಘದ ಅಧ್ಯಕ್ಷ ಸಿದ್ದಯ್ಯ, ಮುಖಂಡರಾದ ರಾಧಾಕೃಷ್ಣ, ಪುಷ್ಪ ಹಾಗೂ ಮಂಜುಳಾ ಸೇರಿದಂತೆ ಐನೂರಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದರು.
ಭಾಗವಾಗಿ ನಾವಿವತ್ತು ಹುಣಸೂರಿನ ಈ ಅಂಚೆ ಕಚೇರಿ ಮುಂದೆ ನಾವು ಸೇರಿದ್ದೀವಿ. ನಾವು ಯಾಕೆ ಅಂಚೆ ಕಚೇರಿ ಮುಂದೆ ಸೇರಿದ್ದೀವಿ ಅಂತ ಹೇಳಿದ್ರೆ, ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಸಂಸ್ಥೆ. ನಾವು ಇವತ್ತು ಹೋರಾಟ ಮಾಡ್ತಾ ಇರುವಂತದ್ದು ಕೇಂದ್ರ ಸರ್ಕಾರದ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಇವತ್ತು ಹೋರಾಟ ನಡೆಸ್ತಾ ಇರುವಂತದ್ದು. ಭಾರತ ದೇಶದಲ್ಲಿ ಎಸ್ ಕೆ ಎಂ ಅಂತ ಸಂಘಟನೆ ಇದೆ, ಅದು ಸುಮಾರು ಐನೂರು ರೈತ ಸಂಘಗಳ ಒಕ್ಕೂಟ. ಹಾಗೆಯೇ ಜೆ ಸಿ ಟಿ ಒಂದು ಒಂದು ಕಾರ್ಮಿಕ ಸಂಘಟನೆ, ಅದು ಸುಮಾರು ಆರುನೂರು ಏಳ್ನೂರಕ್ಕೂ ಹೆಚ್ಚು ಕಾರ್ಮಿಕ ಸಂಘಟನೆಗಳ ಒಕ್ಕೂಟ ಅದು. ಈ ಎರಡು ಮಹಾ ಒಕ್ಕೂಟಗಳಿಂದ ಇಡೀ ದೇಶದಾದ್ಯಂತ ಇವತ್ತು ಹೋರಾಟ ನಡೀತಾ ಇರುವಂತದ್ದು. ಈ ಹೋರಾಟದ ಮುಖ್ಯವಾದಂತಹ ಬೇಡಿಕೆಗಳೇನಪ್ಪಾ ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ರೈತರು ಬೆಳೆದಂತಹ ಬೆಳೆಗೆ ಒಂದು ಬೆಂಬಲ ಬೆಲೆ ನಿಗದಿ ಕಾನೂನು ಜಾರಿ ತರಬೇಕನ್ನುವಂಥದ್ದು. ಇವತ್ತು ರೈತರೇನು ಉತ್ಪನ್ನ ಮಾಡ್ತಾರೆ, ಬೆಳೀತಾರೆ, ಆ ಎಲ್ಲ ವಸ್ತುಗಳನ್ನ ಮಾರುಕಟ್ಟೆಗೆ ಬಂದಾಗ ಅದ್ರ ಬೆಲೆಗಳೆಲ್ಲ ಕುಸಿದೋಗ್ತವೆ. ಆದ್ರೆ ರೈತರು ತಮ್ಮ ಔಷಧಿಗಳು, ಬಿತ್ತನೆ ಬೀಜ, ಇತರ ಔಷಧಿ ಏನು ರಸಗೊಬ್ಬರ ಮುಂತಾದವುಗಳು ಕೊಂಡ್ಕೊಳಕ್ ಹೋದಾಗ ಅವುಗಳ ಬೆಲೆಗಳು ದಿನ ದಿನ ಜಾಸ್ತಿ ಆಗ್ತಿದ್ದಾವೆ. ಆದ್ರೆ ರೈತರು ತಾವು ಬೆಳೆದಂತ ಬೆಳೆಯನ್ನ ಮಾರುಕಟ್ಟೆಗೆ ತಗೊಂಡು ಬಂದ್ರೆ ಅದ್ರ ಬೆಲೆಗಳೆಲ್ಲ ಕುಸಿದೋಗಿರ್ತದೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತ ಹೇಳಿದ್ರೆ ದಳ್ಳಾಳಿಗಳು. ದಳ್ಳಾಳಿಗಳು ರೈತರಿಗೆ ಮೋಸ ಮಾಡೋ ಸಲುವಾಗಿ ಅವರೆಲ್ಲ ರೈ ಬೆಲೆಗಳನ್ನ ಕಡಿಮೆ ಮಾಡ್ತಾರೆ.
ಬಹಳ ಕಡಿಮೆ ಮಾಡ್ತಾ ಹೋಗ್ತಾರೆ ಇದು ಈ ಟೈಮಲ್ಲಿ. ಹಂಗಾಗಿ ನಾವಿವತ್ತು ಹಲವಾರು ವರ್ಷಗಳಿಂದ, ಸುಮಾರು ಎಪ್ಪತ್ತು ವರ್ಷಗಳಿಂದ ರೈತರು ಈ ದಲ್ಲಾಳಿಗಳ ಜೊತೆ ಜೂಜಾಟ ಆಡ್ತಾ ಹಲವಾರು ರೀತಿಯ ಕಷ್ಟ ಕಾರ್ಪಣ್ಯಗೊಳಪಟ್ಟಿದ್ದಾರೆ. ಬೆಳೆದ ಬೆಳೆ ಕೈ ಸಿಗಲ್ಲ, ಲಾಭ ಸಿಗಲ್ಲ, ಮತ್ತೆ ಅದರ ಖರ್ಚು ಜಾಸ್ತಿ ಇರ್ತದೆ, ಸಾಲಗಳ ಬಾಧೆ ಜಾಸ್ತಿ ಆಗ್ತದೆ. ಸಾಲ ಬಾಧೆ ಜಾಸ್ತಿ ಆಗಿ ರೈತರು ಸಾಲ ತೀರಿಸಲಾರ್ದೇನೆ, ದಾರಿ ಕಾಣದೇನೆ ಆತ್ಮಹತ್ಯೆ ದಾರಿ ಹಿಡಿದಿದ್ದಾರೆ. ಈ ತರ ಲಕ್ಷಾಂತರ ಕಾರ್ಮಿಕರು ಆತ್ಮಹತ್ಯೆ ದಾರಿ ಹಿಡಿದ ಪರಿಣಾಮವಾಗಿ ಅವರ ಮಕ್ಕಳು ಅನಾಥರಾಗಿದ್ದಾರೆ, ಅವರ ಹೆಂಡತಿಯರು ವಿಧವೆಯರಾಗಿದ್ದಾರೆ. ಇಂಥ ಒಂದು ದುಸ್ಥಿತಿಗೆ ಯಾರು ಕಾರಣರಪ್ಪ ಅಂತ ಹೇಳಿದ್ರೆ ನಮ್ಮನ್ನು ಆಳ್ತಾ ಇರುವಂತಹ ಸರ್ಕಾರಗಳು, ನಮ್ಮನ್ನು ಆಳ್ತಾ ಇರುವ ಸರ್ಕಾರಗಳ ಅವರ ತಪ್ಪು ನೀತಿಗಳಿಂದಾಗಿ ಇವತ್ತು ರೈತರು ಆತ್ಮಹತ್ಯೆ.